ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ನಲವತ್ಮೂರು. ರತ್ನಿಯ ಜೊತೆ ಮುನಿಸಿಕೊಂಡ ಬದ್ರಿ ಅವತ್ತಿನ ರಾತ್ರಿ ಅಂಜಲಿಯ ಮನೆಗೆ ಅವನು ಬರಲೇ ಇಲ್ಲ. ಬದ್ರಿ ಬರುತ್ತಾನೆ ಎಂದು ರತ್ನಿ ಅವತ್ತಿನ ರಾತ್ರಿ ಅಂಜಲಿಯ ಮನೆಯಲ್ಲಿಯೇ ಉಳಿದಿದ್ದಳು. ಅಂಜಲಿಯ ಫೋನಿನಿಂದ ಬದ್ರಿಗೆ ಎಷ್ಟೇ ಫೋನ್ ಮಾಡಿದರೂ ಬದ್ರಿ ರಿಸೀವ್ ಮಾಡಲಿಲ್ಲ. ಮನೆಯವರ ಎಲ್ಲರ ಫೋನನ್ನು ತೆಗೆದುಕೊಂಡು ಬದ್ರಿಗೆ ಫೋನ್ ಮಾಡಿದರೂ ಬದ್ರಿ ರಿಸೀವ್ ಮಾಡಲಿಲ್ಲ. ಅವನಿಗೆ ಗೊತ್ತು ರತ್ನಿಯೇ ನನಗೆ ಫೋನ್ ಮಾಡುತ್ತಿದ್ದಾಳೆ ಎಂದು. ಬದ್ರಿಗೆ ರತ್ನಿಯ ಮೇಲೆ ಇನ್ನೂ ಮುನಿಸು. ತಂಗಿಯ ಚಡಪಡಿಕೆಯನ್ನು ಗಮನಿಸಿದ ಸಿದ್ಧಾರ್ಥ್ ಹೊರಗೆ ಬಂದು ತನ್ನ ಬಳಿ ಇದ್ದ ಇನ್ನೊಂದು ಫೋನ್ನಲ್ಲಿ ಬದ್ರಿಗೆ ಕಾಲ್ ಮಾಡಿದಾಗ ಬದ್ರಿ ರಿಸೀವ್ ಮಾಡುತ್ತಾನೆ. ಫೋನ್ ರಿಸೀವ್ ಮಾಡಿದ ಬದ್ರಿಯ ಬಳಿ ಸಿದ್ಧಾರ್ಥ್ ಮೊದಲು ಕೇಳಿದ್ದು ಆ ಹುಡುಗಿಯ ಮನೆಗೆ ಹೋಗಿ ಫೋಟೋಗಳೆಲ್ಲವನ್ನು ಡಿಲೀಟ್ ಮಾಡಿಸಿದಾ ಎಂದು. ಬದ್ರಿ ಅವರ ಮನೆಗೆ ಹೋಗಿ ಅವರ ಜೊತೆ ಕ್ಷಮೆ ಕೇಳಿ ಫೋಟೋಗಳನ್ನು ನಾನೇ ಡಿಲೀಟ್ ಮಾಡಿ ಬಂದಿರುವುದರ ಬಗ್ಗೆ ಹೇಳುತ್ತಾನೆ. ನಂತರ ಸಿದ್ಧಾರ್ಥ್ ನನ್ನ ತಂಗಿ ನಿನಗೋಸ್ಕರ ಕಾಯುತ್ತಿದ್ದಾಳೆ ಬದ್ರಿ, ಮನೆಗೆ ಬಾ ಎಂದು ಹೇಳುತ್ತಾನೆ. ಸಿದ್ದು, ನನಗೆ ಅವಳ ಮೇಲೆ ತುಂಬಾ ಕೋಪ ಬಂದಿದೆ. ಅವಳಿಗೆ ನಾನು ಸ್ವಲ್ಪ ಬುದ್ಧಿ ಕಲಿಸಬೇಕು ಎಂದುಕೊಂಡಿದ್ದೇನೆ. ಅವಳಲ್ಲಿರುವ ಹುಡುಗು ಬುದ್ಧಿ ಹೋಗಬೇಕು ಎಂದರೆ ನಾನು ಅವಳ ಜೊತೆ ಎರಡು ದಿನ ಮುನಿಸಿಕೊಂಡರೆ ಅವಳೇ ದಾರಿಗೆ ಬರುತ್ತಾಳೆ. ಮುಂದೊಂದು ದಿನ ಈ ರೀತಿ ತರಲೆ ಕೆಲಸಗಳನ್ನು ಮಾಡುವುದಿಲ್ಲ. ಅದಕ್ಕೆ ನನ್ನನ್ನು ನಿನ್ನ ತಂಗಿಯ ಜೊತೆ ಮಾತನಾಡು, ಮನೆಗೆ ಬಾ ಎಂದು ನೀನು ಹೇಳಬೇಡ. ಒಂದು ಎರಡು ದಿನ ಸುಮ್ಮನೆ ಇದ್ದು ಬಿಡು ಸಿದ್ದು ಎನ್ನುತ್ತಾನೆ ಬದ್ರಿ. ಸಿದ್ಧಾರ್ಥ್, ಬದ್ರಿ ಆದರೂ ಪಾಪ ಕಣೋ ರತ್ನಿ ಎಂದು ರಾಗ ಎಳೆಯುತ್ತಾನೆ. ಏನು ಪಾಪನಾ? ನಿನ್ನ ತಂಗಿಯ ಬಗ್ಗೆ ನೀನು ಸರಿಯಾಗಿ ತಿಳಿದುಕೊಂಡಿಲ್ಲ ಸಿದ್ದು. ಅವಳೇನು ಅಂಜಲಿಯಲ್ಲ ತನ್ನ ಹುಡುಗ ನನ್ನ ಜೊತೆ ಮುನಿಸಿಕೊಂಡಿದ್ದಾನೆ ಮಾತನಾಡುತ್ತಿಲ್ಲ ಎಂದು ಊಟ ಬಿಟ್ಟು ಅಳುತ್ತಾ ಕೂರುವುದಕ್ಕೆ. ಈಗ ಹೋಗಿ ನೋಡು, ಚೆನ್ನಾಗಿ ಗಡತ್ತಾಗಿ ತಿಂದು ಎಲ್ಲರ ಜೊತೆ ಮಾತನಾಡುತ್ತಾ ಕುಂಭಕರ್ಣನ ರೀತಿ ನಿದ್ದೆ ಮಾಡುತ್ತಾಳೆ. ನನ್ನ ಬಗ್ಗೆ ಅವಳಿಗೆ ಯೋಚನೆನೇ ಇರುವುದಿಲ್ಲ ಎನ್ನುತ್ತಾನೆ ಬದ್ರಿ. ಮತ್ತೆ ಅವಳ ಬುದ್ಧಿ ಗೊತ್ತಿದ್ದು ನೀನು ಮುನಿಸಿಕೊಂಡರೆ ಏನು ಪ್ರಯೋಜನ ಬದ್ರಿ ಎನ್ನುತ್ತಾನೆ ಸಿದ್ಧಾರ್ಥ್. ಅವಳಿಗೆ ಕೊಬ್ಬು ಜಾಸ್ತಿ ಸಿದ್ದು. ಅವಳು ಏನೇ ತಪ್ಪು ಮಾಡಿದರೂ ನಾನು ಬೇಗ ಕ್ಷಮಿಸುತ್ತಿದ್ದೇನೆ ಎಂದು. ಈ ಸಾರಿ ಎರಡು ಮೂರು ದಿನ ಕೋಪದಲ್ಲಿ ಅವಳ ಜೊತೆ ಮುನಿಸಿಕೊಂಡರೆ ಅವಳೇ ನನ್ನ ದಾರಿಗೆ ಬರುತ್ತಾಳೆ ನೋಡುತ್ತಿರು. ಈ ಸಾರಿ ಅವಳಿಗೆ ಚೆನ್ನಾಗಿ ಪಾಠ ಕಲಿಸುತ್ತೇನೆ ಎನ್ನುತ್ತಾನೆ ಬದ್ರಿ. ಬದ್ರಿ, ನಿನಗೆ ಅವಳ ಬಗ್ಗೆ ಚೆನ್ನಾಗಿ ಗೊತ್ತಿದ್ದು ಅವಳಿಗೆ ಪಾಠ ಕಲಿಸುತ್ತೇನೆ ಎನ್ನುತ್ತೀಯಲ್ಲ. ಅವಳಿಗೆ ನೀನು ಪಾಠ ಕಲಿಸುತ್ತೀಯೋ ಇಲ್ಲ ನಿನಗೆ ಅವಳು ಪಾಠ ಕಲಿಸುತ್ತಾಳೋ ಯಾರಿಗೆ ಗೊತ್ತು. ಹೆಚ್ಚು ದಿನ ನನ್ನ ತಂಗಿಗೆ ಬೇಜಾರು ಮಾಡಬೇಡ ಕಣಪ್ಪ, ಎಲ್ಲ ಬೇಗ ಸರಿ ಮಾಡಿಕೊಳ್ಳಿ ಎನ್ನುತ್ತಾನೆ ಸಿದ್ಧಾರ್ಥ್.
ನನಗೂ ಅವಳನ್ನು ಬಿಟ್ಟು ಇರುವುದಕ್ಕೆ ಆಗುವುದಿಲ್ಲ ಸಿದ್ದು. ನೋಡೋಣ ಸ್ವಲ್ಪ ಆಟ ಆಡಿಸಿ ನೋಡುತ್ತೇನೆ ಎನ್ನುತ್ತಾನೆ ಬದ್ರಿ. ಸಿದ್ಧಾರ್ಥ್ ಸರಿ ಎಂದು ಫೋನ್ ಕಾಲ್ ಕಟ್ ಮಾಡಿ ಮನೆಯ ಒಳಗೆ ಹೋಗಿ ತನ್ನ ತಂಗಿಯನ್ನು ನೋಡುತ್ತಾನೆ. ಬದ್ರಿ ಹೇಳುವ ರೀತಿ ಅಂಜಲಿಯ ತಾಯಿ ಮಾಡಿದ್ದ ಮೃಷ್ಟಾನ್ನ ಭೋಜನವನ್ನು ಒಂದೂ ಬಿಡದೆ ಹಾಕಿಸಿಕೊಂಡು ತಿನ್ನುತ್ತಿದ್ದಳು. ತಿನ್ನುತ್ತಿರುವಾಗಲೂ ಅವಳ ಮಾತು ನಿಂತಿರಲಿಲ್ಲ. ಅವಳಿಗೆ ಬದ್ರಿ ಮುನಿಸಿಕೊಂಡು ಕೋಪದಲ್ಲಿ ಹೋಗಿದ್ದಾನೆ ಎನ್ನುವ ಬೇಜಾರೇ ಇಲ್ಲ. ಸಿದ್ಧಾರ್ಥ್ ರತ್ನಿಯನ್ನು ನೋಡಿ ನಕ್ಕು ಇವಳಿಗೆ ಬುದ್ಧಿ ಕಲಿಸುತ್ತೇನೆ ಅಂತ ಹೇಳುತ್ತಾನಲ್ಲ ಬದ್ರಿ ಅವನಿಗೆ ಬುದ್ಧಿ ಇಲ್ಲ ಎಂದುಕೊಂಡು ತಾನು ಊಟಕ್ಕೆ ಹೋಗುತ್ತಾನೆ. ಎಲ್ಲರೂ ಸ್ವಲ್ಪ ಹೊತ್ತು ಮಾತನಾಡಿ ಮಲಗಲು ಹೋಗುತ್ತಾರೆ. ಅಂಜಲಿಯ ಮನೆಯಲ್ಲಿದ್ದ ನಾಲ್ಕು ರೂಮುಗಳಲ್ಲಿ ಮೋಹನ್ ರವರು ಮತ್ತು ಅಂಜಲಿಯ ತಂದೆ ಒಂದು ರೂಮಿಗೆ ಹೋದರೆ ಇನ್ನೊಂದು ರೂಮಿನಲ್ಲಿ ಅಂಜಲಿಯ ತಾಯಿ ಮತ್ತು ಗಿರಿಜಾರವರು ಮಲಗಿಕೊಳ್ಳುತ್ತಾರೆ. ರಮೇಶ್ ಸಿದ್ಧಾರ್ಥ್ ಒಂದು ರೂಮಿನಲ್ಲಿ ಮಲಗಿಕೊಂಡರೆ ಅಂಜಲಿ, ರತ್ನಿ, ಚಂಚಲ ಇನ್ನೊಂದು ರೂಮಿಗೆ ಹೋಗುತ್ತಾರೆ. ರತ್ನಿ ಚಂಚಲಾಳ ಒದ್ದಾಟ ನೆನಪಿಸಿಕೊಂಡು ನೆಲಕ್ಕೆ ಚಾಪೆ ಹಾಸಿ ಮಲಗಿಕೊಳ್ಳುತ್ತಾಳೆ. ಅವಳ ಜೊತೆ ಅಂಜಲಿಯೂ ಕೂಡ ಮಲಗಿಕೊಳ್ಳುತ್ತಾಳೆ. ಚಂಚಲ ಎಷ್ಟೇ ಹೇಳಿದರೂ ಅವರಿಬ್ಬರು ಅವಳ ಜೊತೆ ಮಂಚದ ಮೇಲೆ ಮಲಗಿಕೊಳ್ಳುವುದಿಲ್ಲ. ಅಂಜಲಿ ಚಂಚಲಾಗೆ ತನ್ನ ರೂಮಿನಲ್ಲಿದ್ದ ಒಂದು ದೊಡ್ಡ ಗೊಂಬೆಯನ್ನು ಚಂಚಲಾಗೆ ಕೊಡುತ್ತಾಳೆ. ಏಕೆಂದರೆ ಒದ್ದಾಡಿ ಎಲ್ಲಿ ನೆಲಕ್ಕೆ ಬಿದ್ದರೆ ಕಷ್ಟ ಎಂದು. ರತ್ನಿ ಚಂಚಲಾಳನ್ನು ರೇಗಿಸುತ್ತಾ ಅವಳಿಗೆ ಕಾಡಿಸುತ್ತಿರುತ್ತಾಳೆ. ಅಂಜಲಿ, ನಮ್ಮ ರಮೇಶಣ್ಣನನ್ನು ನೆನಪಿಸಿಕೊಂಡರೆ ಪಾಪ ಅನಿಸುತ್ತದೆ ಕಣೆ ಎನ್ನುತ್ತಾಳೆ ರತ್ನಿ. ಅಂಜಲಿ ಯಾಕೆ ರತ್ನಿ ಹಾಗೆ ಹೇಳುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಮತ್ತೇನು ಅಂಜಲಿ, ರಮೇಶಣ್ಣ ಈ ಚಂಚಲಾಳನ್ನು ಮದುವೆಯಾದರೆ ಅದೇಗೆ ನೆಮ್ಮದಿಯಿಂದ ಮಲಗಿಕೊಳ್ಳುತ್ತಾನೋ ನಾ ಕಾಣೆ. ಈಗ ಗುಂಡು ಗುಂಡಾಗಿ ದಪ್ಪ ಇರುವ ರಮೇಶಣ್ಣ ಈ ಅಕ್ಕನನ್ನು ಮದುವೆಯಾದ ಮೇಲೆ ದಿನಾ ರಾತ್ರಿ ಈವಕ್ಕನ ಒದ್ದಾಟ ಸಹಿಸದೆ ಒಣಕಲ್ಲ ಕಡ್ಡಿಯ ರೀತಿ ಆಗಿಬಿಡುತ್ತಾನೆ ಅಷ್ಟೇ ಎಂದು ಚಂಚಲಾಳನ್ನು ರೇಗಿಸುತ್ತಾಳೆ ರತ್ನಿ. ಚಂಚಲ ರತ್ನಿಗೆ ದಿಂಬಿನಿಂದ ಹೊಡೆದು ಹುಸಿಮುನಿಸು ತೋರಿಸುತ್ತಾಳೆ. ಅವರಿಬ್ಬರ ಸಿಹಿ ಗುದ್ದಾಟಕ್ಕೆ ಅಂಜಲಿಗೆ ನಗು. ಬೆಳಗ್ಗೆ ಅಂಜಲಿಯ ಸಮಕ್ಕೆ ಎದ್ದ ರತ್ನಿ ತನ್ನ ಮನೆಗೆ ಹೊರಡುವುದಾಗಿ ತಿಳಿಸಿ ಹೋಗುತ್ತಾಳೆ. ರತ್ನಿ ಮೇಲ್ನೋಟಕ್ಕೆ ಬದ್ರಿಯ ಬಗ್ಗೆ ಚಡಪಡಿಕೆ ಇಲ್ಲ ಎನ್ನುವ ರೀತಿ ಇದ್ದರೂ ಅವಳಿಗೆ ಬದ್ರಿ ನನ್ನನ್ನು ಇನ್ನೂ ಮಾತನಾಡಿಸಲು ಬರಲಿಲ್ಲ ಎನ್ನುವುದೇ ಬೇಜಾರು. ಅದೇ ಬೇಜಾರಿನಲ್ಲಿ ಅವನನ್ನು ಭೇಟಿಯಾಗಲು ಬೆಳಿಗ್ಗೆ ಬೇಗನೆ ಎದ್ದು ತನ್ನ ಮನೆಗೆ ಹೋಗಿ ಮನೆಯ ಕೆಲಸ ಮುಗಿಸಿ ಬದ್ರಿಯ ತೋಟದ ಬಳಿ ಬದ್ರಿಯನ್ನು ಕಾಣಲು ಹೋಗುತ್ತಾಳೆ.
ರತ್ನಿಗೆ ಗೊತ್ತಿತ್ತು ಬದ್ರಿ ಯಾವ ಸಮಯದಲ್ಲಿ ತೋಟದ ಬಳಿ ಇರುತ್ತಾನೆ ಎಂದು. ಅದೇ ಸಮಯಕ್ಕೆ ಹೋದರೆ ಅಲ್ಲಿ ಬದ್ರಿ ಅಡಿಕೆ ತೋಟಕ್ಕೆ ನೀರನ್ನು ಕಟ್ಟುತ್ತಿದ್ದ. ಬದ್ರಿ ದೂರದಿಂದಲೇ ರತ್ನಿ ಬರುತ್ತಿರುವುದನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕು ತಾನೇನು ನೋಡೇ ಇಲ್ಲ ಎನ್ನುವ ರೀತಿ ತನ್ನ ಕೆಲಸದಲ್ಲಿ ಮುಳುಗಿರುತ್ತಾನೆ. ಬದ್ರಿಯ ಬಳಿ ಬಂದ ರತ್ನಿ, ಬದ್ರಿ ಯಾಕೆ ನೆನ್ನೆ ನೀನು ಅಂಜಲಿಯ ಮನೆಗೆ ಬರಲಿಲ್ಲ, ನಾನು ನಿನಗೋಸ್ಕರ ಎಷ್ಟು ಹೊತ್ತು ಕಾಯುತ್ತಿದ್ದೆ ಗೊತ್ತಾ ಎಂದು ಹೇಳುತ್ತಾಳೆ. ಬದ್ರಿ ತನಗೇನು ಕೇಳೇ ಇಲ್ಲ ಎನ್ನುವ ರೀತಿ ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಿರುತ್ತಾನೆ. ಏ ಬದ್ರಿ, ನನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ಲವಾ? ತಪ್ಪಾಯ್ತು ಕ್ಷಮಿಸಿಬಿಡು, ಇನ್ಯಾವತ್ತೂ ಈ ರೀತಿ ಕೆಲಸ ಮಾಡುವುದಿಲ್ಲ, ಪ್ಲೀಸ್ ನನ್ನ ಜೊತೆ ಮಾತನಾಡು ಬದ್ರಿ ಎನ್ನುತ್ತಾಳೆ ರತ್ನಿ. ಆಗಲೂ ಕೂಡ ಬದ್ರಿ ಏನೂ ಮಾತನಾಡದೆ ತನ್ನ ಕೆಲಸವನ್ನು ಮುಂದುವರಿಸುತ್ತಿರುತ್ತಾನೆ. ಏ ಬದ್ರಿ, ನಾನು ನಿನ್ನ ಜೊತೆ ಮಾತನಾಡುತ್ತಿರುವುದು ಏನು ಕೇಳಿಸುತ್ತಿಲ್ಲ ಅನ್ನುವ ರೀತಿ ನಿನ್ನ ಪಾಡಿಗೆ ನೀನು ಇದ್ದೀಯಲ್ಲ ಎಂದು ಜೋರು ಧ್ವನಿಯಲ್ಲಿ ಕೇಳುತ್ತಾಳೆ ರತ್ನಿ. ಬದ್ರಿ ತನ್ನ ಪಾಡಿಗೆ ತಾನು ಬೇರೆ ಕಡೆ ನೀರು ಕಟ್ಟಲು ಹೋಗುತ್ತಿರುವಾಗ ಅವನ ಮುಂದೆ ಬಂದ ರತ್ನಿ ಅವನ ಕೈಯನ್ನು ಹಿಡಿದು, ಹೇ ಬದ್ರಿ, ನಿನಗೆ ಕಿವಿ ಕೇಳಿಸುತ್ತಿಲ್ಲವಾ ಎನ್ನುತ್ತಾಳೆ.
ಬದ್ರಿ ರತ್ನಿಯನ್ನು ಕೋಪದಿಂದ ನೋಡುತ್ತಾ, ಎರಡು ಬಿಟ್ಟ ಅಂದ್ರೆ ಮುಖ ಹಪ್ಪಳದ ರೀತಿ ಆಗಿಬಿಡಬೇಕು ಎಂದು ಅವಳಿಂದ ಕೈ ಬಿಡಿಸಿಕೊಂಡು ಹೋಗುತ್ತಾನೆ. ರತ್ನಿ ಮತ್ತೆ ಅವನ ಹಿಂದೆ ಓಡುತ್ತಾ, ಬದ್ರಿ ನನಗೆ ತುಂಬಾ ಭಯವಾಗಿತ್ತು ನಿಮ್ಮ ಅಮ್ಮ ಇಬ್ಬರ ಮದುವೆಯನ್ನು ಮಾಡಿಬಿಡುತ್ತೇನೆ ಎಂದು ಹೇಳಿದಾಗ ಎಲ್ಲಿ ನಿನ್ನನ್ನು ಕಳೆದುಕೊಂಡು ಬಿಡುತ್ತೇನೆ ಎಂದು ಆ ಕ್ಷಣದಲ್ಲಿ ಆ ರೀತಿ ಮಾಡಿಬಿಟ್ಟೆ, ಪ್ಲೀಸ್ ನನ್ನನ್ನು ಕ್ಷಮಿಸು, ಇನ್ಯಾವತ್ತೂ ಈ ರೀತಿ ತಪ್ಪು ಕೆಲಸ ಮಾಡುವುದಿಲ್ಲ, ಏನಾದರೂ ಸಮಸ್ಯೆ ಆದರೆ ನಿನಗೆ ಹೇಳುತ್ತೇನೆ, ಪ್ಲೀಸ್ ಇದೊಂದು ಬಾರಿ ನನ್ನನ್ನು ಕ್ಷಮಿಸು, ನನ್ನ ಜೊತೆ ಮಾತನಾಡು ಬದ್ರಿ, ನೆನ್ನೆಯಿಂದ ತುಂಬಾ ಬೇಜಾರಾಗುತ್ತಿದೆ, ಪ್ಲೀಸ್ ಬದ್ರಿ ಎಂದು ಅವನು ಎಲ್ಲಿ ಹೋಗುತ್ತಿದ್ದ ಅವನ ಹಿಂದೆಯೇ ಚಿಕ್ಕ ಮಕ್ಕಳ ಹಾಗೆ ಸುತ್ತುತ್ತಾ ಅವನನ್ನು ಗೋಗರೆಯುತ್ತಿದ್ದಳು.
ಬದ್ರಿಗೆ ರತ್ನಿ ಚಿಕ್ಕ ಮಕ್ಕಳ ಹಾಗೆ ತನ್ನ ಹಿಂದೆ ಸುತ್ತುತ್ತಾ ಮಾತನಾಡುತ್ತಿರುವುದು ಖುಷಿ ಕೊಡುತ್ತಿತ್ತು. ಅವಳ ಆಟಕ್ಕೆ ಮುದ್ದು ಮಾಡಬೇಕು ಎನ್ನಿಸುತ್ತಿದ್ದರೂ ಬದ್ರಿ ಬೇಡ, ಇನ್ನು ಎರಡು ದಿನ ಇದೇ ರೀತಿ ಬಿಗಿಯಾಗಿ ಇದ್ದರೆ ಮುಂದೊಂದು ದಿನ ಇವಳು ಈ ರೀತಿ ತರಲೆ ಕೆಲಸಗಳನ್ನು ಮಾಡುವುದಿಲ್ಲ ಎಂದು ಮನಸ್ಸಿನಲ್ಲಿಯೇ ರತ್ನಿಗೆ ಕ್ಷಮೆ ಕೇಳಿ ತನ್ನ ಕೆಲಸ ಮುಗಿದಿದ್ದರಿಂದ ತನ್ನ ಗಾಡಿಯನ್ನು ಏರಿ ಹೊರಟು ಬಿಡುತ್ತಾನೆ. ರತ್ನಿಗೆ ಬದ್ರಿ ತಾನೇ ಎಷ್ಟು ಮಾತನಾಡಿಸಿದರೂ ಮಾತನಾಡದೆ ಹೋಗಿದ್ದು ಬೇಜಾರಾಯಿತು. ಅದೇ ಬೇಜಾರಿನಲ್ಲಿ ಮತ್ತೆ ಅಂಜಲಿಯ ಮನೆಗೆ ಹೋಗಿ ಎಲ್ಲರ ಮುಂದೆ ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ತನ್ನ ದಾವಣಿಯ ಸೆರಗಿನ ಅಂಚಿನಲ್ಲಿ ಕಣ್ಣು ಮೂಗು ಒರೆಸಿಕೊಳ್ಳುತ್ತಾ, ನಾನು ಬದ್ರಿಯನ್ನು ಎಷ್ಟು ಮಾತನಾಡಿಸಿದರೂ ಅವನು ನನ್ನನ್ನು ಮಾತನಾಡಿಸುತ್ತಿಲ್ಲ, ನೋಡುತ್ತನೂ ಇಲ್ಲ, ನಾನೇನು ಮಾಡಲಿ ಎಂದು ಅಳುತ್ತಿದ್ದಾಳೆ.
ಎಲ್ಲರೂ ರತ್ನಿ ಅಳುವುದನ್ನೇ ನೋಡುತ್ತಿದ್ದರೆ ಸಿದ್ಧಾರ್ಥ್ ಮಾತ್ರ ತನ್ನ ತಂಗಿಯನ್ನು ಸಮಾಧಾನ ಮಾಡುತ್ತಿದ್ದಾನೆ. ಅವಳ ಅಳು ನೋಡಲು ಆಗದೆ ಅಂಜಲಿಯ ತಂದೆ ಭದ್ರಿಗೆ ಫೋನ್ ಮಾಡಿ ಈಗಲೇ ಬರಲು ಹೇಳುತ್ತಾರೆ. ಭದ್ರಿ ಇದು ರತ್ನಿಯ ಕೆಲಸ ಎಂದೇ ತಿಳಿದೇ ಅಂಜಲಿಯ ಮನೆಗೆ ಬರುತ್ತಾನೆ. ಹತ್ತೇ ನಿಮಿಷಕ್ಕೆ ಅಂಜಲಿಯ ಮನೆಗೆ ಬಂದ ಭದ್ರಿ ಅಳುತ್ತಾ ಸೋಫಾದ ಮೇಲೆ ಕುಳಿತಿದ್ದ ರತ್ನಿಯನ್ನು ನೋಡಿ ಅವನ ಮನ ನೊಂದಿತು. ಇಷ್ಟು ವರುಷ ಅವಳು ಏನೇ ತಪ್ಪು ಮಾಡಿದರೂ ಅವಳ ಮೇಲೆ ಕೇವಲ ಅವನಿಗೆ ಹತ್ತು ನಿಮಿಷದ ಮುನಿಸಷ್ಟೇ. ಆದರೆ ಈಗ ಅವನ ಮುನಿಸು ಒಂದು ದಿನವೇ ಆಗಿದ್ದರಿಂದ ಅವಳಿಗೆ ತಡೆದುಕೊಳ್ಳುವುದಕ್ಕೆ ಆಗುತ್ತಿಲ್ಲ ಎಂದು ಅವನಿಗೆ ಅರಿಯದ ವಿಷಯವೇನಲ್ಲ. ಅವಳ ಹುಡುಗು ಬುದ್ಧಿ ಹೋಗಲಿ ಎಂದು ಈ ಸಾರಿ ಸ್ವಲ್ಪ ಕಟ್ಟುನಿಟ್ಟಾಗಿಯೇ ಇದ್ದಾನೆ ಅಷ್ಟೇ. ಭದ್ರಿ ರತ್ನಿಯನ್ನು ನೋಡುತ್ತಾ ತನ್ನ ಮಾವನ ಬಳಿ ಹೋಗಿ ಏನ್ ಮಾವ ಫೋನ್ ಮಾಡಿ ಬರಲು ಹೇಳಿದ್ದು ಎಂದು ಕೇಳುತ್ತಾನೆ. ಅಂಜಲಿಯ ತಂದೆ ಏನ್ ಭದ್ರಿ ಏನು ಗೊತ್ತೇ ಇಲ್ಲ ಅನ್ನುವ ರೀತಿ ಕೇಳುತ್ತಿದ್ದೀಯಲ್ಲ, ಆ ಹೆಣ್ಣು ಮಗು ನೋಡು ನೀನು ಸರಿಯಾಗಿ ಮಾತನಾಡಿಸುತ್ತಿಲ್ಲ ಎಂದು ಅಳುತ್ತಾ ಕೂತಿದೆ. ಏನೋ ನಿನ್ನನ್ನು ಎಲ್ಲಿ ಕಳೆದುಕೊಂಡು ಬಿಡುತ್ತೇನೆ ಎಂದು ತಪ್ಪು ಮಾಡಿಬಿಟ್ಟಿದ್ದಾಳೆ. ಎಲ್ಲರೂ ಅವಳಿಗೆ ಬುದ್ಧಿ ಹೇಳಿದ್ದೇವೆ. ಇನ್ನು ಮುಂದೆ ಅವಳು ಯಾವ ತಪ್ಪು ಮಾಡುವುದಿಲ್ಲ. ನೀನು ಹೇಳಿದ ಮಾತುಗಳನ್ನು ಕೇಳುತ್ತಾಳೆ. ನಿನ್ನ ಮಾತು ಮೀರುವುದಿಲ್ಲ. ಈಗ ನೀನು ಅವಳಿಗೆ ಸಮಾಧಾನ ಮಾಡು, ಆ ಮಗಿನ ನೋಡುವುದಕ್ಕೆ ಆಗುತ್ತಿಲ್ಲ ಎನ್ನುತ್ತಾರೆ. ಭದ್ರಿ ಸರಿ ಮಾವ, ನಾನು ಅವಳನ್ನು ಕ್ಷಮಿಸಬೇಕು ಎಂದರೆ ನನ್ನ ಕೆಲವು ಕಂಡೀಷನ್ಗೆ ಅವಳು ಒಪ್ಪಬೇಕು. ಹಾಗಾದರೆ ನಾನು ಅವಳನ್ನು ಮಾತನಾಡಿಸುತ್ತೇನೆ ಎನ್ನುತ್ತಾನೆ ಭದ್ರಿ. ಅಂಜಲಿಯ ತಂದೆ ಮಾತನಾಡುವುದಕ್ಕಿಂತ ಮುಂಚೆ ರತ್ನಿ ಭದ್ರಿಯ ಬಳಿ ಓಡಿಬಂದು ಅವನ ಕೈ ಹಿಡಿದು ಭದ್ರಿ ನೀನು ಏನು ಹೇಳಿದರೂ ನಾನು ಕೇಳುತ್ತೇನೆ. ನೀನು ಮಾತ್ರ ನನ್ನ ಜೊತೆ ಮಾತು ಬಿಡಬೇಡ, ನನಗೆ ಬೇಜಾರಾಗುತ್ತದೆ ಭದ್ರಿ ಎನ್ನುತ್ತಾಳೆ ರತ್ನಿ. ಭದ್ರಿ ಏನೇ ಮಾಡಿದರೂ ಅದು ರತ್ನಿಯ ಒಳ್ಳೆಯದಕ್ಕೆ ಎಂದು ಎಲ್ಲ ಅರಿತು ಅವನಿಗೆ ಏನೂ ಹೇಳದೆ ಅವರಿಬ್ಬರು ಮಾತನಾಡಿಕೊಳ್ಳಲಿ ಎಂದು ಸುಮ್ಮನಾಗಿ ಬಿಡುತ್ತಾರೆ ಎಲ್ಲರೂ. ಭದ್ರಿ ರತ್ನಿಯ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡು ಮಾವ, ನಾನು ನಿನ್ನ ಜೊತೆ ಮಾತನಾಡುತ್ತಿರುವುದು ಅವಳು ನನ್ನ ಎಲ್ಲ ಕಂಡೀಷನ್ಗಳನ್ನು ಒಪ್ಪಿ ಅದರ ರೀತಿ ನಡೆದುಕೊಂಡ ಮೇಲೆ ನಾನು ಅವಳ ಜೊತೆ ಮಾತನಾಡುವುದು. ಅಲ್ಲಿಯ ತನಕ ನಾನು ಅವಳ ಜೊತೆ ಮಾತನಾಡುವುದಿಲ್ಲ ಎಂದು ಹೇಳಿ. ಈಗ ಅವಳನ್ನು ಸ್ವಲ್ಪ ದೂರ ನಿಲ್ಲಲು ಹೇಳಿ, ನಾನು ನಿಮ್ಮ ಜೊತೆ ಮಾತನಾಡಬೇಕು ಎನ್ನುತ್ತಾನೆ ಭದ್ರಿ. ರತ್ನಿಗೆ ಅವನು ದೂರ ನಿಲ್ಲಲು ಹೇಳಿದ್ದು ಕೋಪ ತರಿಸಿತು. ಯಾಕೆ ನಾನು ಇಲ್ಲೇ ನಿಂತಿದ್ದರೆ ನಿನ್ನ ಗಂಟಲಲ್ಲಿ ಮಾತು ಬರುವುದಿಲ್ಲವಾ? ಜಾಸ್ತಿ ಓವರಾಗಿ ಆಡಬೇಡ ಭದ್ರಿ. ಏನೋ ನನ್ನ ಕಡೆಯಿಂದ ತಪ್ಪಾಗಿದೆ ಎಂದು ಸುಮ್ಮನಿದ್ದೇನೆ ಅಷ್ಟೇ, ಇಲ್ಲದಿದ್ದರೆ ಕತೆ ಬೇರೆಯೇ ಇರುತ್ತಿತ್ತು. ಆಮೇಲಿಂದ ರತ್ನಿ ಮುದ್ದು ಅಂತ ಬಾ, ಆಗಿದೆ ನಿನಗೆ ಎನ್ನುತ್ತಾಳೆ ರತ್ನಿ.
ರತ್ನಿಯ ಮಾತಿಗೆ ಎಲ್ಲರಿಗೂ ತಲೆ ಚಚ್ಚಿಕೊಳ್ಳುವಂತಾಯಿತು. ಭದ್ರಿ ರತ್ನಿಯನ್ನು ಸುಟ್ಟು ಬಿಡುವಂತೆ ನೋಡುತ್ತಾ, ಮಾವ ನಾನು ಮನೆಗೆ ಹೋಗುತ್ತೇನೆ. ಇವಳಿಗೆ ಎಷ್ಟು ಹೇಳಿದರೂ ಅಷ್ಟೇ, ಇವಳು ನನ್ನ ಮಾತು ಕೇಳುವುದಿಲ್ಲ. ನಾಯಿ ಬಾಲ ಯಾವತ್ತಿದ್ದರೂ ಡೊಂಕೆ ಎನ್ನುತ್ತಾನೆ ಭದ್ರಿ. ಏಯ್ ಯಾರನ್ನ ನೀನು ನಾಯಿಗೆ ಹೋಲಿಸುತ್ತಿರುವುದು, ಹೆಂಗಿದೆ ಮೈಗೆ ಎನ್ನುತ್ತಾಳೆ ರತ್ನಿ. ಮೋಹನ್ರವರು, ರತ್ನಿ ಸುಮ್ಮನೆ ನಿಲ್ಲು, ಅವನಿಗೆ ಮಾತನಾಡಲು ಅವಕಾಶ ಕೊಡು ಎಂದು ರತ್ನಿಗೆ ರೇಗುತ್ತಾರೆ. ರತ್ನಿ ಮುಖ ಊದಿಸಿಕೊಂಡು ತನ್ನ ಅಣ್ಣನ ಬಳಿ ಬಂದು ನಿಲ್ಲುತ್ತಾಳೆ. ಅಂಜಲಿಯ ತಂದೆ ರತ್ನಿಯ ಮುಖವನ್ನು ನೋಡುತ್ತಾ ಭದ್ರಿಯನ್ನು ನೋಡಿ, ಏನಪ್ಪಾ ಹೇಳು ನಿನ್ನ ಕಂಡೀಷನ್ಗಳು ಎನ್ನುತ್ತಾರೆ. ಮಾವ, ಅವಳು ಅಂಜಲಿಯ ರೀತಿ ಸೈಲೆಂಟಾಗಿರಬೇಕು, ಹೆಚ್ಚು ಮಾತನಾಡಬಾರದು. ಮೊದಲು ಹಿರಿಯರ ಜೊತೆ ಗೌರವದಿಂದ ನಡೆದುಕೊಳ್ಳುವುದಕ್ಕೆ ಹೇಳಿ. ಚಿಕ್ಕ ಮಕ್ಕಳ ಹಾಗೆ ಇರಬಾರದು. ಯಾರು ಏನೇ ಅಂದರೂ ಅವರ ಜೊತೆ ಜಗಳಕ್ಕೆ ಹೋಗದೆ ಸುಮ್ಮನೆ ನನಗೇನು ಕೇಳೇ ಇಲ್ಲ ಎನ್ನುವ ರೀತಿ ಇದ್ದು ಬಿಡಲು ಹೇಳಿ. ಗಂಡು ಬೀರಿಯ ಹಾಗೆ ಊರು ಸುತ್ತುವುದನ್ನು ನಿಲ್ಲಿಸಲಿ, ಮನೆಯಲ್ಲಿಯೇ ಇರಬೇಕು ಅವಳು. ನಾನು ಅಮ್ಮನ ಜೊತೆ ಮಾತನಾಡಿ ಈ ಮದುವೆಗೆ ಹೇಗಾದರೂ ಮಾಡಿ ಒಪ್ಪಿಸುತ್ತೇನೆ. ಅಲ್ಲಿಯ ತನಕ ನನ್ನ ಅಮ್ಮ ಏನೇ ಅಂದರೂ ನನಗೇನು ಗೊತ್ತೇ ಇಲ್ಲ ಕೇಳಿಸೇ ಇಲ್ಲ ಎನ್ನುವ ರೀತಿ ಸುಮ್ಮನೆ ಇದ್ದು ಬಿಡಲು ಹೇಳಿ. ಅಷ್ಟೇ ನನ್ನ ಕಂಡೀಷನ್. ಒಟ್ಟಿನಲ್ಲಿ ಇವಳು ನನ್ನ ಅಮ್ಮನ ಕಣ್ಣಿಗೆ ಜಗಳಗಂಟಿ ಗಂಡುಬೀರಿಯ ರೀತಿ ಕಾಣಿಸಿಕೊಳ್ಳದೆ ಅಂಜಲಿಯ ರೀತಿ ಸೈಲೆಂಟಾಗಿ ಮೃದು ಸ್ವಭಾವದ ಹುಡುಗಿಯ ರೀತಿ ಕಂಡರೆ ಅಷ್ಟೇ ಸಾಕು. ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ ಎನ್ನುತ್ತಾನೆ ಭದ್ರಿ. ಭದ್ರಿಯ ಮಾತು ಎಲ್ಲರಿಗೂ ಹಿಡಿಸಿತು. ಅವನು ರತ್ನಿಗೆ ಒಳ್ಳೆಯದಕ್ಕೆ ಇದನ್ನು ಹೇಳುತ್ತಿದ್ದಾನೆ ಎಂದು ಎಲ್ಲರಿಗೂ ಗೊತ್ತಾಯಿತು. ಆದರೆ ಭದ್ರಿಯ ಮಾತು ಸಿದ್ಧಾರ್ಥ್ ಮತ್ತು ರತ್ನಿಗೆ ಹಿಡಿಸಲಿಲ್ಲ. ಏನು ಭದ್ರಿ, ನಾನು ಮಾತನಾಡದೆ ಸೈಲೆಂಟಾಗಿ ಇರಬೇಕಾ? ನಾನೇನು ಮೂಗಿಯಾ ಮಾತನಾಡದೆ ಹಾಗೆ ಇರುವುದಕ್ಕೆ? ನನಗೆ ಅಂಜಲಿಯ ರೀತಿ ಮಾತನಾಡದೆ ಇರುವುದಕ್ಕೆ ಆಗುವುದಿಲ್ಲ. ನನಗೆ ಮಾತನಾಡದೆ ಸುಮ್ಮನೆ ಇದ್ದರೆ ಹುಚ್ಚೇ ಹಿಡಿದು ಬಿಡುತ್ತದೆ ಅಷ್ಟೇ. ಮತ್ತೆ ಅದೇನದು ಇನ್ನೊಂದು ಕಂಡೀಷನ್, ನಾನು ಊರು ಸುತ್ತಬಾರದಾ? ಏಕೆ, ನಾನೇನು ಬೇರೆ ಊರುಗಳನ್ನು ಸುತ್ತುತ್ತಿದ್ದಾನಾ? ನಾನು ನನ್ನ ಊರನ್ನು ಮಾತ್ರ ನಾನು ಸುತ್ತುವುದು.
ನನಗೆ ಗೂಬೆಯ ರೀತಿ ಮನೆಯೊಳಗೆ ಇರುವುದಕ್ಕೆ ಆಗುವುದಿಲ್ಲ. ಮತ್ತೆ ಇನ್ನೊಂದು ಹೇಳಿದೆಯಲ್ಲ, ನಮ್ಮ ಮದುವೆ ಫಿಕ್ಸ್ ಆಗುವ ತನಕ ಸುಮ್ಮನೆ ಇದ್ದು ಬಿಡಲು ಹೇಳಿ ಅಂತ, ಬೇಕಾದರೆ ಅದನ್ನು ಮಾಡುತ್ತೇನೆ. ನಮ್ಮ ಮದುವೆ ಫಿಕ್ಸ್ ಆಗುವ ತನಕ ನಿನ್ನ ಅಮ್ಮನ ಜೊತೆ ನಾನು ಜಗಳಕ್ಕೆ ಹೋಗುವುದಿಲ್ಲ. ನಿಮ್ಮ ಅಮ್ಮನನ್ನು ನೋಡಿದ ತಕ್ಷಣ ನಾನೇ ಬಚ್ಚಿಟ್ಟುಕೊಳ್ಳುತ್ತೇನೆ. ಇದೊಂದು ಕಂಡೀಷನ್ ಬೇಕಾದರೆ ನಡೆಸಿಕೊಡುತ್ತೇನೆ. ಆದರೆ ನನ್ನನ್ನು ನಾನೇ ಪೂರ್ತಿಯಾಗಿ ಅಂಜಲಿಯ ರೀತಿ ಬದಲಾಯಿಸಿಕೊಳ್ಳಲು ಆಗುವುದಿಲ್ಲ. ಆ ರೀತಿ ನಾನು ಬದಲಾದರೆ ಅದು ಆ ಕ್ಷಣಕ್ಕೆ ನಾಟಕವಾಗಿರುತ್ತದೆ ಅಷ್ಟೇ ಎನ್ನುತ್ತಾಳೆ ರತ್ನಿ.
ಸಿದ್ಧಾರ್ಥ್ ಕೂಡ ಹೌದು ಭದ್ರಿ, ನನ್ನ ತಂಗಿ ಯಾಕೆ ಬದಲಾಗಬೇಕು? ಅವಳು ಈ ರೀತಿ ಇದ್ದರೆ ಚಂದ. ನೀನು ಅವಳನ್ನು ಈ ರೀತಿಯಲ್ಲೇ ತಾನೇ ಇಷ್ಟಪಟ್ಟಿದ್ದು, ಮತ್ತೇಕೆ ಅವಳು ಬದಲಾಗಬೇಕು ಎನ್ನುತ್ತಾನೆ ಸಿದ್ಧಾರ್ಥ್. ಗಿರಿಜಾರವರು ನೀವಿಬ್ಬರು ಮಾತನಾಡುತ್ತಿರುವುದು ತಪ್ಪು. ಭದ್ರಿ ಹೇಳುತ್ತಿರುವುದು ನಿನ್ನ ಒಳ್ಳೆಯದಕ್ಕೆ ರತ್ನಿ ಪುಟ್ಟ. ಭದ್ರಿ ಏನು ನಿನ್ನ ಬದಲಾವಣೆ ಬಯಸುತ್ತಿಲ್ಲ. ಓಡಿ ಹೋಗಿ ಮದುವೆಯಾಗೋಣ ಎಂದು ಭದ್ರಿ ಹೇಳಿದರೂ ನೀನು ಕೇಳುವುದಿಲ್ಲ. ಮನೆಯವರೆಲ್ಲ ಒಪ್ಪಿ ಮದುವೆ ಮಾಡಬೇಕು ಎನ್ನುತ್ತೀಯ. ನೀನು ಈ ರೀತಿ ಇದ್ದರೆ ಭದ್ರಿಯ ತಾಯಿ ಹೇಗೆ ನಿನ್ನನ್ನು ಒಪ್ಪಿಕೊಳ್ಳುತ್ತಾರೆ? ಅವರಿಗೆ ಮೊದಲಿನಿಂದಲೂ ಅಂಜಲಿಯನ್ನು ಸೊಸೆಯಾಗಿಸಿಕೊಳ್ಳುವುದು ಇಷ್ಟವಿತ್ತು. ಈಗ ಆ ಕನಸು ಕೂಡ ಅವರಿಗೆ ನನಸಾಗಲಿಲ್ಲ. ಅದರ ಬದಲು ಅವಳ ಸ್ವಲ್ಪ ಗುಣವಾದರೂ ಇರುವ ಹುಡುಗಿಯನ್ನು ಭದ್ರಿಗೆ ಮದುವೆ ಮಾಡಬೇಕು ಎಂದು ಆಸೆ ಪಡುತ್ತಿದ್ದಾರೆ. ಅವರ ಆಸೆಯನ್ನು ನಾವು ತಪ್ಪು ಎನ್ನುವುದಕ್ಕೆ ಆಗುವುದಿಲ್ಲ ರತ್ನಿ ಪುಟ್ಟ. ಭದ್ರಿ ಹೇಳುವ ರೀತಿ ನೀನು ಸ್ವಲ್ಪ ಅವರ ತಾಯಿಗೆ ಇಷ್ಟವಾಗುವ ರೀತಿ ನಡೆದುಕೊಂಡರೆ ಅವರು ಕೂಡ ನಿನ್ನನ್ನು ಒಪ್ಪಿಕೊಳ್ಳಬಹುದು ಎನ್ನುವುದು ಭದ್ರಿಯ ಆಸೆಯಷ್ಟೆ. ನಿನಗೋಸ್ಕರ ಭದ್ರಿ ಎಷ್ಟೊಂದು ಬಗ್ಗಿದ್ದಾನೆ. ನೀನು ಭದ್ರಿಗೋಸ್ಕರ ಸ್ವಲ್ಪ ನಿನ್ನನ್ನು ನೀನು ಬದಲಾಯಿಸಿಕೊ. ನಾನೇನು ಪೂರ್ತಿ ನಿನ್ನ ನಿನ್ನತನವನ್ನೇ ಬದಲಾಯಿಸಿಕೊ ಎನ್ನುತ್ತಿಲ್ಲ. ಭದ್ರಿಯ ಮುಂದೆ ನಿನ್ನ ಬದಲಾವಣೆ ಬೇಡ. ಕಮಲಮ್ಮನ ಮುಂದೆ ಸ್ವಲ್ಪ ನಯನಾಜೂಕಿನಿಂದ ಇದ್ದು ಬಿಡು, ಅಷ್ಟೇ ಸಾಕು. ಆಗ ಕಮಲಮ್ಮನಿಗೂ ನೀನು ಸ್ವಲ್ಪ ಇಷ್ಟವಾದರೆ ಆಗ ತಾನೇ ಭದ್ರಿ ತನ್ನ ಅಮ್ಮನ ಮುಂದೆ ನಿನ್ನನ್ನೇ ಮದುವೆಯಾಗುತ್ತೇನೆ ಎಂದು ವಾದ ಮಾಡಲು ಸುಲಭ ಅಲ್ಲವಾ ಎಂದು ಗಿರಿಜಾರವರು ರತ್ನಿಯ ಮನ ಒಲಿಸಲು ಈ ರೀತಿ ಮಾತನಾಡುತ್ತಾರೆ. ಗಿರಿಜಾರವರ ಮಾತು ಕೇಳಿದ ರತ್ನಿಗೆ ಅವರು ಹೇಳುತ್ತಿರುವುದು ಸರಿ ಅನ್ನಿಸಿ ಆಯಿತು ಅಮ್ಮ ಎಂದು ಸಪ್ಪೆ ಮುಖ ಮಾಡಿ ಹೇಳುತ್ತಾಳೆ. ರತ್ನಿಯ ಸಪ್ಪೆ ಮುಖ ನೋಡಿ ಎಲ್ಲರಿಗೂ ಬೇಜಾರಾಗುತ್ತದೆ. ಗಿರಿಜಾರವರು ಯಾಕೆ ರತ್ನಿ ಪುಟ್ಟ, ನನ್ನ ಮಾತು ನಿನಗೆ ಬೇಜಾರು ತರಿಸಿತಾ, ಯಾಕೆ ಸಪ್ಪೆ ಆದೆ ಎಂದು ಕೇಳುತ್ತಾರೆ. ಹಾಗೇನೂ ಇಲ್ಲ ಅಮ್ಮ, ನನಗೆ ಹೇಗೆ ಅಂಜಲಿಯ ರೀತಿ ನಡೆದುಕೊಳ್ಳುವುದು ಎನ್ನುವುದೇ ಚಿಂತೆ ಎನ್ನುತ್ತಾಳೆ ರತ್ನಿ. ಚಂಚಲ ರತ್ನಿಯ ಬಳಿ ಬಂದು ಅವಳ ಕೆನ್ನೆಯನ್ನು ಹಿಂಡಿ, ನಾನು ನಿನಗೆ ಹೇಳಿಕೊಡುತ್ತೇನೆ ರತ್ನಿ, ತಲೆ ಕೆಡಿಸಿಕೊಳ್ಳಬೇಡ. ನಿನ್ನನ್ನು ನೋಡಿ ಕಮಲಮ್ಮ ಶಾಕ್ ಆಗಿಬಿಡಬೇಕು, ಹಾಗೆ ನಿನಗೆ ಟ್ರೈನಿಂಗ್ ಕೊಡುತ್ತೇನೆ ಎನ್ನುತ್ತಾಳೆ ಚಂಚಲ. ಗಿರಿಜಾರವರು ನಿನಗೆ ಇನ್ನೊಬ್ಬರು ಹೇಳಿಕೊಡಬೇಕು, ನೀನು ರತ್ನಿಗೆ ಹೇಳಿಕೊಡುತ್ತೀಯಾ? ಸುಮ್ಮನಿರು ರತ್ನಿ ಪುಟ್ಟ, ನಾನು ನಿನಗೆ ಹೇಗೆ ಇರಬೇಕು ಎಂದು ಹೇಳಿಕೊಡುತ್ತೇನೆ ಆಯಿತಾ? ಈಗ ಸ್ವಲ್ಪ ನಗು, ನೀನು ಹಾಗೆ ಇದ್ದರೆ ಚೆನ್ನಾಗಿ ಕಾಣುವುದಿಲ್ಲ ಎನ್ನುತ್ತಾರೆ ಗಿರಿಜಾರವರು. ರತ್ನಿ ನಗುತ್ತಾ ಆಯಿತು ಎಂದು ತಲೆ ಆಡಿಸುತ್ತಾಳೆ. ರತ್ನಿ, ಈಗ ನಿನ್ನ ಮುಖವನ್ನು ನೋಡುವ ಹಾಗೆ ಕಾಣಿಸುತ್ತಿದೆ ನೋಡು. ಈಗ ಹೋಗಿ ಭದ್ರಿಯ ಜೊತೆ ಸುತ್ತಾಡಿಕೊಂಡು ಇಬ್ಬರು ಮಾತನಾಡಿಕೊಂಡು ಬನ್ನಿ ಎನ್ನುತ್ತಾಳೆ ಚಂಚಲ.
ರತ್ನಿ ಭದ್ರಿಯನ್ನು ನೋಡುತ್ತಾ, ಏನು ಬೇಡ ಚಂಚಲ, ನಾನು ಅಂಜಲಿಯ ರೀತಿ ಸೈಲೆಂಟಾಗಿ ಮನೆಯಲ್ಲೇ ಇರುತ್ತೇನೆ, ಅವರಿಗೂ ಅದೇ ಇಷ್ಟ ತಾನೆ ಎಂದು ರತ್ನಿ ಭದ್ರಿಗೆ ಮೂತಿ ತಿರುಗಿಸಿ ಮೆಟ್ಟಿಲು ಹತ್ತಿ ಮೇಲೆ ಹೋಗುತ್ತಾಳೆ. ಭದ್ರಿ ತಲೆ ಕೆರೆದುಕೊಂಡು ಎಲ್ಲರನ್ನು ನೋಡುತ್ತಾನೆ. ಸಿದ್ಧಾರ್ಥ್ ಭದ್ರಿಗೆ ನೀನೇ ಮಾಡಿಕೊಂಡಿದ್ದು ಅನುಭವಿಸು ಭದ್ರಿ ಎಂದು ಹೇಳಿ ಸಿದ್ಧಾರ್ಥ್ ಕೂಡ ಮೇಲೆ ಹೋಗುತ್ತಾನೆ. ಸಿದ್ಧಾರ್ಥ್ ಮಾತಿಗೆ ಎಲ್ಲರೂ ನಗುತ್ತಾರೆ. ರಮೇಶ್ ಭದ್ರಿಯ ಬಳಿ ಬಂದು, ನನ್ನ ತಂಗಿಯನ್ನು ನೀನು ಒಂದು ದಿನ ಮಾತನಾಡಿಸದೆ ಕಾಡಿಸಿದ್ದೀಯ ಅಲ್ಲವಾ, ಈಗ ಅವಳ ಆಟ ಶುರು ನೋಡುತ್ತಿರು, ನಿನ್ನ ಮಾತುಗಳನ್ನು ನೀನೇ ವಾಪಸ್ಸು ತೆಗೆದುಕೊಳ್ಳುವ ರೀತಿ ಮಾಡುತ್ತಾಳೆ ಎನ್ನುತ್ತಾನೆ ರಮೇಶ. ಭದ್ರಿ ಪೆಚ್ಚು ಪೆಚ್ಚಾಗಿ ನಗುತ್ತಾ ಎಲ್ಲರನ್ನು ನೋಡುತ್ತಾನೆ. ಅಂಜಲಿಯ ತಂದೆ ಭದ್ರಿಗೆ, ಭದ್ರಿ ಸಮಾಧಾನದಿಂದ ನೀನು ಅವಳಿಗೆ ತಿಳಿಸಿ ಹೇಳಿದರೆ ಮಗು ಅರ್ಥ ಮಾಡಿಕೊಳ್ಳುತ್ತದೆ, ಹೋಗು ಅವಳ ಜೊತೆ ಮಾತನಾಡು ಎಂದು ಹೇಳುತ್ತಾರೆ. ಭದ್ರಿ ಆಯ್ತು ಎಂದು ತಲೆ ಆಡಿಸಿ ರತ್ನಿಯನ್ನು ಕಾಣಲು ಹೋಗುತ್ತಾನೆ. ಕತೆ ಮುಂದುವರಿಯುತ್ತದೆ.